SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜನಸಂಪರ್ಕ ಸಭೆ ಏನು, ಅವರ ಸಮಸ್ಯೆಗಳೇನಿದೆ ಸರ್ಕಾರಿ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ, ಸರ್ಕಾರಿ ಕಚೇರಿಗಳಲ್ಲಿ ಅವ್ರ ಏನು ಕೆಲಸಗಳಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳ ಒಂದು ನಿವಾರಣೆ ಸಂಬಂಧ ಒಂದು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಭೆಯಲ್ಲಿ ಒಟ್ಟು ನಮಗೆ 43 ದೂರುಗಳನ್ನು ಸಾರ್ವಜನಿಕರು ನೀಡಿರ್ತಾರೆ. ಅದರಲ್ಲಿ ಬಹುತೇಕ ದೂರುಗಳು ಕಂದಾಯ ಇಲಾಖೆ, 23 ದೂರುಗಳು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅದು ಬಿಟ್ಟರೆ RDPR ಸಂಬಂಧಪಟ್ಟ ಹಾಗೆ ಐದು ದೂರುಗಳು ಬಂದಿರುತ್ತೆ. ಇನ್ನು ಉಳಿದು ಎಲ್ಲ ಸೇರಿ ಒಂದೊಂದು ವಿವಿಧ ಇಲಾಖೆಗಳಾದ ಕೃಷಿ ಇಲಾಖೆ ಇರ್ಬೋದು, ಮಾಲಿನ್ಯ ನಿಯಂತ್ರಣ ಮಂಡಳಿ, ನಗರಸಭೆ, ನಗರಸಭೆಗೆ ನಾಲ್ಕು ಇದೆ, ಬೆಸ್ಕಾಂ ಮೇಲೆ ಒಂದಿದೆ, ADLR ಮೂರು ಕಂಪ್ಲೇಂಟು, PWD ಇಲಾಖೆ ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಒಂದು, ಒಟ್ಟು 43 ದೂರುಗಳನ್ನ ಸ್ವೀಕರಿಸಿದ್ವಿ. ಈ ದೂರುಗಳಲ್ಲಿ ನಾಲ್ಕು ದೂರುಗಳು ಬಹಳ ಒಂದು ಸುಮಾರು ಕಾಲದಿಂದಲೂ ಅದನ್ನ ಕ್ರಮ ಜರುಗಿಸಲು ಇಟ್ಕೊಂಡಿದ್ರಿಂದ ಅದನ್ನ ಮಾನ್ಯ ಲೋಕಾಯುಕ್ತರಿಗೆ ಒಂದು BD petition ದೂರನ್ನು ದಾಖಲಿಸಿಕೊಂಡು ಅದನ್ನ ಲೋಕಾಯುಕ್ತರಿಗೆ ಕಳಿಸಿ ಮುಂದಿನ ಒಂದು ವಿಚಾರಣೆಗೆ ಕೈಗೊಳ್ಳಲಿಕ್ಕೆ ಕೋರ್ಕೊಂಡಿರ್ತೇವೆ. ಇನ್ನು ಉಳಿದ ಒಂದು ದೂರುಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲೇ ಇದ್ದಾರೆ, ಆ ಅಧಿಕಾರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಆ ಸಮಸ್ಯೆಗಳನ್ನ ಕಾಲಮಿತಿಯೊಳಗೆ 15ರಿಂದ 30 ದಿವಸದೊಳಗೆ, ಒಂದು ತಿಂಗಳೊಳಗೆ ಕಾಲಮಿತಿಯೊಳಗೆ ಅವರು ಅದನ್ನ ಬಗೆಹರಿಸಲಿಕ್ಕೆ ನಾವು ಅವರಿಗೆ ತಿಳಿಸಿದ್ದೇವೆ ಅಧಿಕಾರಿಗಳಿಗೆ. ಅಧಿಕಾರಿಗಳು ಅದು ಬಗೆಹರಿಸಲಿಲ್ಲ ಅಂತ ಹೇಳಿದ್ರೆ ಅದ ನಂತರ ಸಂಬಂಧಪಟ್ಟ ಫಿರ್ಯಾದಾರ ಏನಿರ್ತಾರೆ, ದೂರುದಾರರು ಇರ್ತಾರೆ, ಅವರಿಂದ ಮಾಹಿತಿ ಪಡೆದು ಅವರು ದೂರುಗಳನ್ನು ಸಹಿತ ನಾವು ಲೋಕಾಯುಕ್ತ ಕಾಯ್ದೆ ಅಡಿ ಸ್ವೀಕರಿಸಿ ಅದರಲ್ಲೂ ಸಹಿತ ನಾವು BD complaint rice ಮಾಡಿ ಮಾನ್ಯ ಲೋಕಾಯುಕ್ತರಿಗೆ ವಿಚಾರಣೆಗೆ ಕಳಿಸ್ಕೊಡ್ತೀವಿ. ಅದರಿಂದ ಅಧಿಕಾರಿಗಳಲ್ಲಿ ಕೇಳ್ಕೊಡೋದ್ರಿಂದ ಇಲ್ಲಿ ಏನು ಸಮಸ್ಯೆ ಇರುತ್ತೆ, ನಾವೆಲ್ಲ ಇರೋದು ಇಲ್ಲಿ ಸಾರ್ವಜನಿಕ ಸೇವೆ ಮಾಡಲಿಕ್ಕೆ, ಸರ್ಕಾರದ ಏನು ಸೇವೆಗಳಿದೆ ಅವರಿಗೆ ಸಾರ್ವಜನಿಕರಿಗೆ ಒದಗಿಸೋಕ್ಕೋಸ್ಕರ ಇರೋದ್ರಿಂದ ಇಲ್ಲಿರೋ ಅಧಿಕಾರಿಗಳೆಲ್ಲ ಶ್ರಮಪಟ್ಟು ಕೆಲಸ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರ ಕರ್ತವ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಈ ಸಮಯದಲ್ಲಿ ಕೋರ್ಕೊಳ್ತೇನೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಈ ಲೋಕಾಯುಕ್ತ ಪೊಲೀಸ್ ಅನ್ನೋ ಹೆಸರನ್ನ ಎಲ್ಲ ಮಾಡ್ತೀರಿ. ಈ ಟ್ರೂ ಕಾಲರ್ ಅಲ್ಲಿ ಏನಾಗುತ್ತೆ, ನೀವು ಟ್ರೂ ಕಾಲರ್ ಯಾವ್ದು ಫೀಡ್ ಮಾಡ್ಕೊಂಡಿರ್ತೀರ ಅದು ಡಿಸ್ಪ್ಲೇ ಆಗ್ತದೆ. ಅದೇನು ಅಫಿಷಿಯಲ್ ಇದಲ್ಲ. ಟ್ರೂ ಕಾಲಲ್ಲಿ ಏನಾಗುತ್ತೆ, ನೀವು ಯಾರೋ ಒಂದು ಕಾಲ್ ಮಾಡಿ ನಾವು ಲೋಕಾಯುಕ್ತ ಪೊಲೀಸ್ ಅಂತ ಕಾಲ್ ಮಾಡ್ತಾರೆ, ಅಥವಾ ACP, DYSPನೋ ಅಥವಾ ನಾ ಇನ್ಸ್ಪೆಕ್ಟರ್ ಅಂತ ಮಾಡ್ತಾರೆ. ನೀವು ನಿಮಗೆ ಬಂದಿದ್ದು ಯಾರು ಎಲ್ಲ ಯೂಸಲ್ ಆಗಿ ಏನು ಮಾಡ್ಕೊಂಡಿರ್ತಾರೆ, ನೀವು ಎಲ್ಲ ಫೋನಲ್ಲೂ ಟ್ರೂ ಕಾಲರ್ ಇರುತ್ತೆ, ನೋಡಿದ ತಕ್ಷಣ ಅದರಲ್ಲಿ ಕಾಣೋದು ಲೋಕಾಯುಕ್ತ PI ಅಂತ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರ್ತದೆ. ಹಾಗೆ ಅನ್ಕೊಂಡು ಏನ್ ಮಾಡ್ತಾರೆ ಅವರು, ನಿಮ್ಮ ಮೇಲೆ ನಿಮ್ದು ಮಾಹಿತಿ ಇದೆ ನಮಗೆ, ನಿಮ್ಮಲ್ಲಿ ಮನೆ ರೈಡ್ ಮಾಡ್ತೀವಿ, ನೀವು ಇಷ್ಟು ಹಣ ಕೊಟ್ಟರೆ ಬಿಡೋದು, ಆ ರೀತಿ ಈ ರೀತಿ ಅಂತ ಹೇಳಿ ಬೆದರಿಕೆ ಒಡ್ಡಿ ದುಡ್ಡನ್ನ ವಸೂಲಿ ಮಾಡ್ತಾರೆ. ಇದು ಸುಮಾರು ಪ್ರಕರಣಗಳು ರಾಜ್ಯಾದ್ಯಂತ ಆಗಿದೆ. ಅವರು ಸಿಕ್ಕಾಕೊಂಡು ಅವ್ರ ಮೇಲೆ ಕೇಸು ಆಗಿದೆ. ಮೊನ್ನೆ ನಮ್ಮಲ್ಲೇ ಒಬ್ರು ಇಂಜಿನಿಯರ್ಗೆ ಯಾರೋ ಕಾಲ್ ಮಾಡಿದ್ರು, ಅವರು ನಮ್ಮ ಆಫೀಸಿಗೆ ಕಚೇರಿಗೆ ಮಾಡಿದ್ರಿಂದ ಅವ್ರು ಯಾರು ಅಂತ ನೋಡಿದ್ರೆ ಯಾರೋ ನಾರ್ತ್ ಕರ್ನಾಟಕದಿಂದ ಮಾಡಿದ್ದು. ಬಟ್ ಅಲ್ಲಿ ನೋಡಿದ್ರೆ ACP Lokayukta ಅಂತೇಳಿ ಅದನ್ನ ಮಾಡ್ಕೊಂಡಿರ್ತಾರೆ.
ಈಗ ಯಾರೇ ದೂರುಗಳನ್ನ ಯಾರೇ ಯಾರು ನಿಮ್ಮ ಅಧಿಕಾರಿಗಳಿಗೆ, ಯಾವುದೇ ಮಟ್ಟದ ಅಧಿಕಾರಿಗಳಿಗೆ ನಾವು ಲೋಕಾಯುಕ್ತ ಪೊಲೀಸರು ಅಂತ ಹೇಳ್ಕೊಂಡು ಅಥವಾ ಲೋಕಾಯುಕ್ತ ಆಫೀಸರ್ ಅಂತ ಹೇಳ್ಕೊಂಡು ಕರೆ ಮಾಡಿಬಿಟ್ಟು ನಿಮಗೆ ರೈಡ್ ಮಾಡ್ತೀವಿ ನಾವು, ನಿಮ್ಮ ಮೇಲೆ ಈ ಥರ ಟ್ರಾಪ್ ಮಾಡ್ತೀವಿ, ನಿಮ್ಮ ಮೇಲೆ ಏನೋ ದೂರು ಬಂದಿದೆ, ನಿಮ್ಮ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಹಣ ಗಿಣ ಕೇಳಿದ್ರೆ ಅದಕ್ಕೆ ಯಾರೂ ಮನಗೊಡು ಯಾರು ನಾವು ಫೋನ್ ಮಾಡಿ ಯಾರಿಗೂ ಇದು ಮಾಡಲ್ಲ. ಫೋನ್ ಮಾಡಿ ಕರೆಯದಿದ್ರೆ ನೋಟಿಸ್ ಕಳಿಸಿ ಕರಿತೀವಿ ಹೊರತು, ಯಾವ್ದಾರ ದೂರುಗಳು ಲೋಕಾಯುಕ್ತರಿಂದ ವಿಚಾರಣೆ ಬಂದಿದ್ರೆ ನೋಟಿಸ್ ಕಳಿಸಿ ಕರಿತೀವಿ. ರೈಡ್ ಮಾಡೋದಿದ್ರೆ ನಾವು ಹೇಳ್ಬಿಟ್ಟು ಮಾಡಲ್ಲ. ನಾವು ಯಾವುದೇ ಕಾರಣಕ್ಕೂ ಇನ್ಫಾರ್ಮೇಶನ್ ನಿಮ್ಗೆ ಹೇಳ್ಬಿಟ್ಟು ಮಾಡಕ್ಕೆ ಹೋಗಲ್ಲ. ಯಾರೋ ಮಾಡಂಗಿದ್ರೆ ನಾವು ಅದನ್ನ ಹೇಗೆ ಮಾಡಬೇಕು ಕಾನ್ಫಿಡೆನ್ಷಿಯಲ್ ಮಾಡ್ತೀವಿ. ಯಾರೇ ಓಪನ್ ಆಗಿ ಮಾಡ್ತಾ ಇದ್ರೆ ಅಂತ ಹೇಳಿದ್ರೆ ಅರ್ಥ ಅದು ಬೋಗಸ್ ಕಾಲ್ ಇರುತ್ತೆ ಅಥವಾ ಯಾರ ನಿಮ್ಮಿಂದ ಹಣ ವಸೂಲಿ ಮಾಡಲಿಕ್ಕೆ ಮಾತ್ರ ಇರ್ತದೆ. ಆ ಕಾರಣಕ್ಕೋಸ್ಕರ ಯಾರು ಅಂತ ಕರೆಗಳಿಗೆ ಕಿವಿಗೊಡ್ಬಾರ್ದು. ಒಂದು ಅಂತ ಕರೆ ಬಂದ್ರೆ ನಮಗೆ ಅವ್ರ ನಂಬರ್ ಸಮೇತ ಬಂದು ನನ್ನ ನಂಬರ್ನ ನಾನು ಪ್ರೆಸ್ಸಲ್ಲಿ ಕೊಟ್ಟಿದ್ದೀನಿ ಅಥವಾ ನನ್ನ ನಂಬರ್ SP number ಇರುತ್ತೆ. ಬೇರೆ ಯಾವ ಅಧಿಕಾರಿಗೂ ಬೇಕಾಗಿಲ್ಲ, SP ನನ್ನ ನಂಬರ್ಗೆ ಕಾಲ್ ಮಾಡಿ ಇಂತಿಂಥ ಕಡೆಯಿಂದ ಹಿಂಗೆ ಹಿಂಗೆ ಬಂದಿ ಅಂತೇಳಿ ತಿಳಿಸಿದ್ರೆ ವೆರಿಫೈ ಮಾಡೋದು. ಮತ್ತೆ ಅದು ಎಕ್ಸ್ಟ್ರಾಕ್ಷನ್ ಮಾಡೋದಕ್ಕಿಂತ ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರ ಮೇಲೆ ಕಂಪ್ಲೇಂಟು ಕೊಡ್ಬೋದು. ಫಸ್ಟ್ ನನಗೆ ಮಾಹಿತಿ ಕೊಟ್ಟರೆ ಆಮೇಲೆ ನಾವು ನಿಮ್ಗೆ ಹೇಳ್ತೀವಿ ಇಂಥ ಕಡೆ ಎಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಹೋಗಿ ಅವ್ರಿಗೂ ಬೇಕಾದ್ರೆ ನಾವು ಹೇಳ್ತೀವಿ ಫೋನ್ ಮಾಡಿ ಈ ಥರ ನಮ್ಮ ಲೋಕಾಯುಕ್ತ ಹೆಸರಲ್ಲಿ ಮಾಡ್ತಾರೆ ಕ್ರಮ ಜರುಗಿಸಿ ಕೇಸ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾರೇ ಈ ಥರ ಕರೆಗಳು ಬಂದು ಅವ್ರು ಏನು ನಿಮಗೆ ಬೋಗಸ್ ಆಗಿ ನೀವು ಕರೆ ಮಾಡಿ ಹಣ ಗಿಣ ಕೇಳಲಿಕ್ಕೆ ಪ್ರಯತ್ನ ಪಟ್ಟರೆ ನೇರವಾಗಿ ನನ್ನ ನಂಬರ್ಗೆ ಅಥವಾ ಆಫೀಸಲ್ಲಿ ಬಂದು ಭೇಟಿ ಮಾಡ್ಬೋದು, ಇಲ್ಲ ನನ್ನ ನಂಬರಿಗೆ ಕಾಲ್ ಮಾಡ್ಯಾರ ಮಾಹಿತಿನ ಕೊಡ್ಬೋದು.